ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬಾ ಶುಭ ದಿನ ಅಂತಲೇ ಅನ್ಬಹುದು. ಈ ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು 9, ಅದೃಷ್ಟದ ಬಣ್ಣ ಕೆಂಪು ಮತ್ತು ಮರೂನ್. ಅಂದರೆ ವೃತ್ತಿ ಜೀವನದಲ್ಲಿ ತ್ವರಿತ ಮತ್ತು ನಿರಂತರ ಬೆಳವಣಿಗೆ. ತಾಯಿಯಂತಹ ವ್ಯಕ್ತಿಗಳು ಅಂದರೆ ತಾಯಿ ಮತ್ತು ವೃದ್ಧ ಮಹಿಳೆಯರಿಗೆ ಗೌರವ ಮತ್ತು ಪ್ರೀತಿಯನ್ನು ಆದಷ್ಟು ನೀವು ನೀಡಬೇಕಾಗುತ್ತೆ. ಆದಷ್ಟು ನೀವು ಮಾಂಸಾಹಾರಿಗಳಾಗಿದ್ದರೆ ಈ ವಾರ ನೀವು ದೌರ್ಬಲ್ಯದ ಸಮಸ್ಯೆಯನ್ನು ತೊಡೆದು ಹಾಕಲು ಸಾಧ್ಯವಾಗುತ್ತೆ. ಹೇಗಾದರೂ ಮಾಡಿ ಹೊರಗಿನಿಂದ ಆಹಾರವನ್ನು ಆದೇಶಿಸುವ ಬದಲು ನೀವು ಮನೆಯಲ್ಲೇ ಬೇಯಿಸಿದ ಆಹಾರವನ್ನು ಸೇವಿಸುವುದು ತುಂಬಾ ಉತ್ತಮ. ಮತ್ತು ಈ ಆಹಾರ ಇರುತ್ತಲ್ಲ, ಜೀರ್ಣಿಸಿಕೊಳ್ಳಲು ಸುಮಾರು ಅಂದರೆ 30 ನಿಮಿಷಗಳ ಕಾಲ ಪ್ರತಿದಿನ ನಡೆಯುವುದು ಉತ್ತಮ ಅಲ್ವಾ? ಈ ವಾರ ನೀವು ಹಣದ ಲಾಭವನ್ನು ಪಡೆಯುತ್ತೀರಿ. ಆದರೆ ಈ ಹಣದಿಂದ ನೀವು ಸಂತೋಷವಾಗಿ ಇರುವುದಿಲ್ಲ. ಏಕೆಂದರೆ ಈ ಪಡೆಯಲಾಗದ ಅಂದರೆ ಹಣವು ನಿಮ್ಮ ನಿರೀಕ್ಷೆಗೆ ಅನುಗುಣವಾಗಿ ತುಂಬ ಕಡಿಮೆ ಅನಿಸುತ್ತೆ ಮತ್ತು ಇದರಿಂದ ನೀವು ಸ್ವಲ್ಪ ನಿರಾಶೆಯನ್ನು ಪಡೆಯುವ ಸಾಧ್ಯತೆ ಕೂಡ ಇರುತ್ತೆ. ಇಂತಹ ಪರಿಸ್ಥಿತಿಗಳಲ್ಲಿ ಮನುಷ್ಯ ಎಷ್ಟು ಪಡೆದರೂ ಅವನ ಆಸೆಗಳು ಕಡಿಮೆಯಾಗೋದೇ ಇಲ್ಲ. ಇಷ್ಟು ದುಡಿದ್ರೆ ಅಷ್ಟು ದುಡಿಬೇಕು, ಅಷ್ಟು ದುಡಿದ್ರೆ ಮತ್ತಷ್ಟು ದುಡಿಬೇಕು ಅನ್ನೋದು ಎಲ್ಲರಿಗೂ ಕೂಡ ಆಸೆಯಾಗಿರುತ್ತೆ ಅಲ್ವಾ? ಮನುಷ್ಯ ಅನ್ನೋನೊಬ್ಬ ಆಸೆಯ ಜೀವಿ ಅಂತಲೇ ಅಂದರೂ ಕೂಡ ತಪ್ಪಾಗಲ್ಲ. ಹಾಗಾಗಿ ಆಸೆಗಳು ಕಡಿಮೆಯಾಗಲ್ಲ. ನೀವು ಅರ್ಥ ಮಾಡಿಕೊಳ್ಬೇಕಾಗಿರೋದು ಇಷ್ಟೇ, ಹಣದಲ್ಲಿ ಸಂತೋಷವಾಗಿರಲು ನೀವು ಎಷ್ಟು ಹಣ ಬಂದಿರುತ್ತೆ ಅಷ್ಟೇ ಹಣದಲ್ಲಿ ನೀವು ಸಂತೋಷ ಪಡಬೇಕು. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಗುರುವು 5ನೇ ಮನೆಯಲ್ಲಿ ಇರುವುದರಿಂದ ಈ ವಾರ ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ನೀವು ಅದೃಷ್ಟಶಾಲಿ ಅಂತಲೇ ಅನ್ಬಹುದು. ಏಕೆಂದರೆ ಮನೆಯಲ್ಲಿ ಹೊಸ ಹೊಸ ವಾಹನಗಳನ್ನು ಖರೀದಿಸುವುದರಿಂದ ಮತ್ತು ವಾತಾವರಣದಲ್ಲಿ ಅನುಕೂಲತೆ ಸಾಧ್ಯತೆ ಇದೆ. ಮತ್ತು ಮನೆಯಲ್ಲಿ ಯಾವುದೇ ಸದಸ್ಯರು ಮದುವೆಗೆ ಅರ್ಹರಾಗಿದ್ದರೆ ಅವರ ಮದುವೆ ಖಚಿತವಾಗುವುದು ಈ ವಾರ ಉತ್ತಮ. ಅಂದರೆ ಭಕ್ಷ್ಯಗಳನ್ನು ತಿನ್ನಲು ನಿಮಗೆ ಅವಕಾಶವೂ ಸಿಗುತ್ತೆ. ಆದಾಗ್ಯೂ ಈ ಸಮಯದಲ್ಲಿ ನೀವು ಮನೆಯ ಕೆಲಸಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತೀರಾ. ನೀವು ಹಿರಿಯರಿಗೆ ನೀಡುವ ಈ ಹಿರಿಯರಿಗೆ ಈ ಒಂದು ಏನು ವರ್ತನೆ ಅವ್ರ ಮೇಲೆ ಪ್ರಯೋಗಿಸ್ತೀರಾ, ಅದರಿಂದ ನಿಮಗೆ ಪರೋಕ್ಷವಾಗಿ ನಿಮಗೆ ಆಶೀರ್ವಾದವೇ ಆಗುತ್ತೆ. ನೀವು ಅನುಮಾನ, ನಿರಾಶೆ, ಈ ವಿಶ್ವಾಸರಾಹಿತ್ಯ ಮತ್ತು ಅಸಂಭಾವ ಮತ್ತು ಈ ಅಸೂಯೆಯಂತಹ ಅನೇಕ ದುರ್ಗುಣಗಳಿಂದ ಮುಕ್ತಿಯನ್ನು ಹೊಂದುವ ಸಾಧ್ಯತೆಗಳು ಇದೆ.
ಚೈತನ್ಯದಾಯಕ ದಿನವಾಗಿದೆ ಇವತ್ತಿನ ದಿನ. ಮತ್ತು ಅನಿರೀಕ್ಷಿತ ಲಾಭ ಅನ್ನೋದು ನೀವು ನಿರೀಕ್ಷಿಸಬಹುದು. ಈ ಹಳೆಯ ಸಂಪರ್ಕಗಳು ಮತ್ತು ಸಂಬಂಧಗಳ ಪುನಶ್ಚೇತನಕ್ಕೆ ಒಳ್ಳೆಯ ದಿನ ಅಂತ ಕರೆದ್ರೂ ಕೂಡ ತಪ್ಪಾಗಲ್ಲ. ಈ ಪ್ರಣಯ ನಿಮ್ಮ ಹೃದಯವನ್ನು ಆಳುತ್ತೆ. ನೀವು ಹಿಂದಿನಿಂದಲೂ ಕೆಲಸದಲ್ಲಿ ಯಾರಾದರೂ ಕೂಡ ಜೊತೆಗಾರರು ಮಾತನಾಡಲು ಪ್ರಯತ್ನಿಸುತ್ತಿದ್ದಲ್ಲಿ ಇಂದು ನಿಮ್ಮ ಅದೃಷ್ಟ ಅನ್ನೋದು ಕುಲಾಯಿಸಿಬಿಡುತ್ತೆ. ನಿಮ್ಮ ಮನೆಯಲ್ಲಿ ಚದುರಿದ ವಸ್ತುಗಳನ್ನು ಸುಧಾರಿಸಲು ಇಂದು ನೀವು ತುಂಬಾ ಯೋಚನೆ ಪಡ್ತೀರ. ಆದರೆ ಇದಕ್ಕೆ ನಿಮಗೆ ಖಾಲಿ ಸಮಯ ಸಿಗುವುದಿಲ್ಲ. ನೀವು ನಿಮ್ಮ ಸಂಗಾತಿಯ ಜೊತೆಗೆ ನಿಮ್ಮ ಜೀವನದ ಅತ್ಯುತ್ತಮ ಸಂಜೆಯನ್ನು ಕಳೀತೀರ. ಇವತ್ತಿನ ದಿನ ಈ ದ್ವಾದಶ ರಾಶಿಗಳು ಹೇಗಿದೆ ಅಂತ ನಾವು ನೋಡ್ಕೊಂಡು ಬರೋಣ ಬನ್ನಿ. ಈ ಮೇಷರಾಶಿ, ನೀವು ಪ್ರಯಾಣಿಸಲು ತುಂಬಾ ದುರ್ಬಲರಾಗಿದ್ದರಿಂದ ದೀರ್ಘ ಪ್ರಯಾಣವನ್ನು ತಪ್ಪಿಸಲು ಇವತ್ತು ನಿಮಗೆ ಈ ದಿನ ಆಗುತ್ತೆ. ಹಾಗೆಯೇ ಈ ವೃಷಭ ರಾಶಿ ನೋಡೋದಾದರೆ ಹಳೆಯ ಸ್ನೇಹಿತರ ಜೊತೆಗಿನ ಒಂದು ಪುನರ್ಮಿಲನ ಅನ್ನೋದು ನಿಮ್ಮನ್ನು ಚೇತೋಹಾರಿಯಾಗಿ ಆಗಿಸಲು ನಿಮಗೆ ಒಂದು ಚೈತನ್ಯ ಅನ್ನೋದು ತುಂಬಿಕೊಡುತ್ತೆ. ಮತ್ತು ನಾವು ಮಿಥುನ ರಾಶಿ ನೋಡೋದಾದರೆ ನಿಮ್ಮ ಹಾಸ್ಯ ಪ್ರಜ್ಞೆ ಇನ್ನೊಬ್ಬರಿಗೆ ಸಂತೋಷ ವಸ್ತುಗಳನ್ನು ಹೊಂದುವುದಲ್ಲದೆ ಅಂದರೆ ನಿಮಗೆ ತುಂಬಾ ಒಳ್ಳೇದು ಮಾಡುತ್ತೆ. ಈ ಕರ್ಕ ರಾಶಿ ನಾವು ನೋಡೋಣ ಬನ್ನಿ. ಇಂದು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಆಸಕ್ತಿಗಳನ್ನು ಅನುಸರಿಸಲು ಒಂದು ಒಳ್ಳೆಯ ದಿನ ಅಂತಲೇ ನಾವು ಅನ್ಬಹುದು. ಈ ಸಿಂಹರಾಶಿ ನೋಡೋದಾದರೆ ನಿಮ್ಮ ಮಗುವಿನಂತಹ ಸ್ವಭಾವ ಕಾಣಿಸಿಕೊಳ್ಳುತ್ತೆ ಎಲ್ಲರಿಗೂ. ಮತ್ತು ನೀವು ಒಂದು ಈ ಮನಸ್ಥಿತಿ ಅನ್ನೋದು ಇವತ್ತು ಏನೇ ಆಗಿದ್ರೂ ಅದನ್ನು ನೀವು ಸಾಧಿಸ್ತೀರಾ ಅಂತಲೇ ಅನ್ಬಹುದು. ಮತ್ತು ಕನ್ಯಾ ರಾಶಿ, ನಿಮ್ಮ ಆರೋಗ್ಯ ಸಮಸ್ಯೆಯಿಂದಾಗಿ ಒಂದು ಪ್ರಮುಖ ಕೆಲಸಕ್ಕೆ ಹೋಗಲು ಸಾಧ್ಯವಾಗುತ್ತೆ ಇವತ್ತು. ಏನೇ ಕೆಲಸ ಅಂದ್ಕೊಂಡಿದ್ರು ಇವತ್ತು ನಿಮಗೆ ಶುಭ ಅನ್ನೋದು ಸಿಗುತ್ತೆ. ತುಲಾರಾಶಿ, ತುಂಬ ಉತ್ಸಾಹ ಮತ್ತು ಸ್ಫೋಟಕ ನಿಮ್ಮದು, ಅಂದರೆ ಭಾವೋದ್ವೇಗಗಳು ನಿಮ್ಮ ಈ ನರಮಂಡಲಕ್ಕೆ ಹಾನಿ ಮಾಡಬಹುದು. ಈ ವೃಶ್ಚಿಕ ರಾಶಿ, ನಿಮಗೇನು ಒಳ್ಳೆಯದೆಂದು ಅನಿಸುತ್ತೆ ನಿಮಗೆ ಮಾತ್ರ ಗೊತ್ತು. ಅದರಿಂದ ದೃಢವಾಗಿರಬೇಕು ನೀವು, ನಿಮ್ಮ ಮನಸ್ಸು ಮತ್ತು ಧೈರ್ಯಶಾಲಿಗಳು ಆದಷ್ಟು ನೀವು. ನೆಕ್ಸ್ಟ್ ಬಂದು ಈ ಧನಸ್ಸು, ನಿಮ್ಮ ಸಾಮಾನ್ಯ ಜ್ಞಾನದ ಜೊತೆಗೆ ನಿಮ್ಮ ನಿರಂತರ ಪ್ರಯತ್ನ ಖಂಡಿತವಾಗಿಯೂ ನಿಮಗೆ ಯಶಸ್ಸು ತಂದು ಕೊಡುತ್ತೆ. ಆದಷ್ಟು ನೀವು ಈ ಧನಸ್ಸು ರಾಶಿಯವರು ಯಾರಿಗೆಲ್ಲ ನೀವು ಫ್ರೆಂಡ್ಸು ನಿಮ್ಮ ಜೊತೆಗೆ ಇರ್ತಾರೆ ಅನ್ನೋದು ನೀವು ನಂಬಿರ್ತೀರ, ಅದು ಕಡಿಮೆ ಮಾಡಬೇಕು. ಆಗ ನೀವು ಜೀವನದಲ್ಲಿ ಎತ್ತರದ ಸ್ಥಾನಕ್ಕೆ ನೀವು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದರೆ ಜೊತೆಗಿದ್ದವರೇ ಈ ಚೂರಿಗಳನ್ನು ಹಾಕ್ತಾರೆ ಅನ್ನೋದು ಕೆಲವಾರು ಕಡೆ ನೀವು ಕೇಳೇ ಇರ್ತೀರ. ನೀವು ಎಷ್ಟು ಎಚ್ಚರಿಕೆಯಿಂದ ಇರ್ತೀರ ಅಷ್ಟು ನಿಮಗೆ ಉತ್ತಮ ಅಂತಲೇ ಅನ್ಬಹುದು. ನೆಕ್ಸ್ಟು ಮಕರ ರಾಶಿ, ನಿಮ್ಮಲ್ಲಿ ಶಕ್ತಿಯ ಕೊರತೆ ಇರದೆ ಆತ್ಮವಿಶ್ವಾಸದ ಕೊರತೆ ಇರುವುದರಿಂದ ನೀವು ಆದಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ.
Kumbh Rashi ನೋಡೋದಾದರೆ ನಿಮ್ಮ ತೂಕದ ಮೇಲೆ ಒಂದು ಅಂದರೆ ಕಣ್ಣಿಟ್ಟಿರಬೇಕು ಮತ್ತು ಅತಿಯಾಗಿ ನೀವು ಜಾಸ್ತಿ ಅನ್ನೋದು ಇವು ತಿಂಡಿ ಆಗಿರಲಿ, ಊಟ ಆಗಿರಲಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಆದಷ್ಟು ಹೆಚ್ಚಾಗಿ ತಿನ್ನಲಿಕ್ಕೆ ಹೋಗಬೇಡಿ. ನಾನು ಇದನ್ನೇ ನಿಮಗೆ ಫಸ್ಟಿಂದ ಹೇಳ್ಕೊಂಡು ಬಂದಿದ್ದೀನಿ. ಆದಷ್ಟು ಟೈಮ್ ಸಿಕ್ಕಾಗೆಲ್ಲ ವ್ಯಾಯಾಮ ಅನ್ನೋದು ನೀವು ಆದಷ್ಟು ಈ ವಾಕಿಂಗ್ ಅನ್ನೋದು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಕೊನೆಯ ರಾಶಿ ಮೀನರಾಶಿ. ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ನೀವು ಯಾವತ್ತೂ ಕೂಡ ಹಿಂಜರಿಯದಿರಿ. ಆತ್ಮವಿಶ್ವಾಸ ನಿಮ್ಮನ್ನು ಯಾವತ್ತೂ ಕೂಡ ನಿಮಗೆ ಕಾಯುತ್ತೆ. ಮತ್ತು ಎಷ್ಟೇ ಕಷ್ಟದ ಕೆಲಸ ಆಗಿದ್ರೂ ಆ ಕೆಲಸದಲ್ಲಿ ಯಶಸ್ಸು ಅನ್ನೋದು ನೀವು ಕಾಣ್ತೀರ. ಅಧಿಕ ಲಾಭ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಅದಕ್ಕೆ ಹೇಳೋದು ಆತ್ಮವಿಶ್ವಾಸ ಅನ್ನೋದು ಯಾವತ್ತೂ ಕೂಡ ನೀವು ಕಳ್ಕೋಬಾರ್ದು. ಒಂದು ನಂಬಿಕೆ ಅನ್ನೋದು ನಿಮ್ಮ ಮೇಲೆ ಯಾರು ಇಟ್ಟಿರ್ತಾರೆ ಅವ್ರ ನಂಬಿಕೆನ ನೀವು ಯಾವತ್ತೂ ಕೂಡ ಮುರಿಬಾರ್ದು ಜೀವನದಲ್ಲಿ. ಅವ್ರ ನಂಬಿಕೆ ಅನ್ನೋದು ನೀವು ಗಳಿಸಿದ್ರೆ ಜೀವನದಲ್ಲಿ ಎತ್ತರದ ಸ್ಥಾನಕ್ಕೆ ನೀವು ಗಳಿಸಲು ತುಂಬಾ ಸಾಧ್ಯವಾಗುತ್ತೆ. ಈ ನಕ್ಷತ್ರಗಳ ಗ್ರಹಗಳ ಚಲನೆಯ ಪ್ರಕಾರ ಅಂದರೆ ಒಳ್ಳೆಯ ಒಂದು ಕೆಟ್ಟ ಫಲಿತಾಂಶಗಳಿಗಾಗಿ ನೀವು ಈಗಾಗಲೇ ಎಚ್ಚರಿಕೆ ಎನ್ನುವುದು ಇರಬೇಕು. ಅಂದರೆ ರಾಶಿಫಲದ ಸಹಾಯದಿಂದ ನೀವು ನಾಳೆ ಅಂದರೆ ಇಂದು ಯಾವ ವಿಷಯದಲ್ಲಿ ಎಚ್ಚರಿಕೆಯಾಗಿ ಇರಬೇಕು ಎಂಬುದು ತಿಳಿಯುತ್ತೆ ಮತ್ತು ಯಾವುದರಿಂದ ತಪ್ಪಿಸಲು ಪ್ರಯತ್ನಿಸಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಬೆಳವಣಿಗೆಯ ಮಾರ್ಗವನ್ನು ತರುವ ಮತ್ತು ನಿಮ್ಮ ಮುಂದೆ ಏನೇ ಅಡಚಣೆಗಳು ಇದ್ದರೆ ಅದು ಕೂಡ ಬರುತ್ತೆ ನಿಮ್ಮ ಕಣ್ಮುಂದೆ. ಮತ್ತು ತುಂಬಾ ಈ ಅಂದರೆ ನಾವು ಏನು ಇತಿಹಾಸ ಅಂತೀವಿ, ಯಾವುದೇ ವ್ಯಕ್ತಿ ಅಥವಾ ಸ್ಥಳ ಮತ್ತು ಅವನ ಬಗ್ಗೆ ಭವಿಷ್ಯದ ಬಗ್ಗೆ ತಿಳ್ಕೋಬೇಕು ಅನ್ನೋದು ಎಲ್ಲರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಅದು ತಿಳ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು, ಒಂದು ಚಿಕ್ಕ ಸಣ್ಣ ಪುಟ್ಟ ಪರಿಹಾರಗಳು ಅನ್ನೋದು ಎಲ್ಲದಕ್ಕೂ ಕೂಡ ಇದ್ದೇ ಇರುತ್ತೆ. ಆ ಸಣ್ಣ ಪರಿಹಾರಗಳು ಮಾಡಿಕೊಳ್ಳೋದ್ರಿಂದ ಆದಷ್ಟು ನಿಮಗೆ ಈ ಹೆಚ್ಚು ಹೆಚ್ಚು ದುರಂತಗಳು ಆಗೋದು ತಪ್ಪುತ್ತೆ ಅಲ್ವಾ? ನಿಮ್ಮ ಒಂದು ಈ ರಾಶಿ ಚಕ್ರದಿಂದ ಪ್ರಸ್ತುತ ಗ್ರಹವನ್ನು ಎಲ್ಲಿ ಇರಿಸಲಾಗುವುದು ಎಂದು ನೋಡಲಾಗುತ್ತೆ. ಈ ಮದುವೆಯಂತೆ ನಿಮ್ಮ ರಾಶಿಚಕ್ರವನ್ನು ಸ್ವೀಕರಿಸುವ ಮೂಲಕ ಜಾತಕವು ಗ್ರಹಗಳನ್ನು ಇಟ್ಟುಕೊಂಡು ರಚನೆ ಮಾಡ್ತಾರೆ ಮತ್ತು ಜಾತಕದ ಮುಖ್ಯ ಆಧಾರವಾಗಿರುತ್ತೆ. ಇದಲ್ಲದೆ ಈ ನಕ್ಷತ್ರ, ಯೋಗ ಮತ್ತು ಈ ಕರಣ್ನಂತಹ ಅಲ್ಪಾಯುಷ್ಯದ ಅಂಶಗಳನ್ನು ಸಹ ನೀವು ಕಾಣಬಹುದು. ಭವಿಷ್ಯದ ಬರವಣಿಗೆಯಲ್ಲಿ ಜಾತಕ ಮತ್ತು ಸ್ಥಿತಿಯ ಬಳಸಲಾಗುವುದಿಲ್ಲ. ಈ ಜಾತಕವು ಸರಿನಾ ಅಥವಾ ತಪ್ಪಾ, ಹೆಸರು ಸ್ವತಃ ನಷ್ಟವಾಗಿರುವುದರಿಂದ ಈ ಒಂದು ಪ್ರಮಾಣದ ಆಧಾರದ ಮೇಲೆ ಬರೆಯಲಾಗುತ್ತೆ ಅಲ್ವಾ? ಇದನ್ನು ನಾವು ಈ ಶತಕೋಟಿ ಜನರು 12 ರಾಶಿ ಚಕ್ರಗಳ ಸಹಾಯದಿಂದ ಮಾತ್ರ ಊಹಿಸಲ್ಪಡ್ತಾರೆ. ಮತ್ತು ಈ ಏನೇ ನಿಮ್ಮ ನಿಖರ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಆದಷ್ಟು ಬೇಗ ನೀವು ಇವತ್ತು ಅಂದರೆ ತುಂಬಾ ಶುಭ ದಿನ, ಅಂದರೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಆದಷ್ಟು ನೀವು ಈ ನಾನು ಫಸ್ಟ್ ಹೇಳ್ದಾಗೆ ಈ ಬಣ್ಣದ ಬಟ್ಟೆಗಳನ್ನು ಧರಿಸ್ಬಿಟ್ಟು ನೀವು ಈ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ ಅದನ್ನು ಹೂನೋ ಹಣ್ಣೋ ಏನೋ ಒಂದು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಹನುಮಾನ್ ದೇವಸ್ಥಾನದಲ್ಲಿ ಸಿಗುವ ಈ ಕೇಸರಿ ತಿಲಕ ಅನ್ನೋದು ತೊಗೊಂಡು ಬಂದು ಒಂದು ಡಬ್ಬಿಯಲ್ಲಿ ಇಟ್ಟು ನೀವು ದಿನಾ ಕೆಲಸಕ್ಕೆ ಹೋಗಬೇಕಾದ್ರೆ ಮನೆಯಲ್ಲಿ ಇರುವಂಥವ್ರು ಮನೆಯಲ್ಲಿ ಹಚ್ಕೋಬೇಕು. ತುಂಬಾ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ನಂತರ ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ಇವತ್ತು ಈ ಎಳ್ಳು ಬತ್ತುಗಳನ್ನು ಹಚ್ಚಿ ನೀವು ಆದಷ್ಟು ಈ ಎಳ್ಳಿನಿಂದ ಮಾಡಿದ ಮತ್ತು ಬೆಲ್ಲವನ್ನು ಸೇರಿಸಿ ಮಾಡಿದ ಒಂದು ಸಿಹಿ ತಿಂಡಿಗಳನ್ನು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ಈ ದೇವಸ್ಥಾನದಲ್ಲಿ ನೆರೆದಿರುವ ಭಕ್ತರಿಗೆ ಹಂಚೋದ್ರಿಂದ ಈ ಏನೇ ಸರ್ವ ದೋಷಗಳಿದ್ರೂ ಆ ದೋಷಗಳಿಂದ ನಿಮಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಮತ್ತು ಅದರಿಂದ ಮುಕ್ತಿ ಅನ್ನೋದು ಸಿಕ್ಕಿದಾಗ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ಲಾಭ ಅನ್ನೋದು, ಅದೃಷ್ಟ ಅನ್ನೋದು, ಅಖಂಡ ರಾಜಯೋಗ ಅನ್ನೋದು ಸಿಗುತ್ತೆ ಅಲ್ವಾ? ಹಣ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಮನೆಯಲ್ಲಿ. ಈ ಕುಂಭರಾಶಿಯವರು ಆದಷ್ಟು ಆಧ್ಯಾತ್ಮಿಕ ಚಿಂತನೆ ಅನ್ನೋದು ಅವರು ತುಂಬಾ ಮಾಡ್ತಾರೆ ಮತ್ತು ಈ ದೈವ ಭಕ್ತಿ ಅನ್ನೋದು ತುಂಬಾ ಹೆಚ್ಚಾಗಿ ಇರುತ್ತೆ. ದೈವ ಭಕ್ತಿ ಅಂದರೆ ಅದ್ಭುತವಾಗಿರುವಂತಹ ಒಂದು ದೈವ ಪೂಜೆ ಮಾಡೋದಕ್ಕೆ ಇವರು ಕುತ್ಕೊಂಡ್ರೆ, ಒಂದು ವ್ರತ ಅನ್ನೋದು ಮಾಡೋಕ್ಕೆ ಕುತ್ಕೊಂಡ್ರೆ ಕೆಲವು ಜನಗಳು ಏನೋ ಒಂದು ನಾಮಕಾವಸ್ಥೆಗೆ ಮಾಡಿ ಮುಗಿಸ್ತಾರೆ. ಆದರೆ ಕುಂಭರಾಶಿಯವರು ಹಾಗಲ್ಲ. ಅದಕ್ಕೆ ಒಂದು ತುಂಬ ಒಳ್ಳೆಯ ಮನಸ್ಸಿನಿಂದ ಅವರು ಒಂದು 10 ನಿಮಿಷ ಆಗಲಿ 5 ನಿಮಿಷ ಆಗಲಿ ತುಂಬ ಚೆನ್ನಾಗಿ ಆಧ್ಯಾತ್ಮಿಕ ಅನ್ನೋದು ಮಾಡ್ತಾರೆ ಇವರು. ಹಾಗಾಗಿ ಈ ವ್ಯಕ್ತಿಗಳು ಅದರಲ್ಲಿ ಪೂರ್ತಿಯಾಗಿ ಲೀನವಾಗಿ ಆಗೋಗ್ತಾರೆ. ಗಂಟೆಗಳೇ ಆಗ್ಬೋದು ಅಲ್ವಾ, ಅಷ್ಟು ಚೆನ್ನಾಗಿ 2 ಗಂಟೆ ಆಗ್ಬೋದು, 3 ಗಂಟೆ ಆಗ್ಬೋದು, ಈ ರೀತಿ ಅವರು ಪೂಜೆಯನ್ನು ಮಾಡಿ ಕೊನೆಯವರೆಗೂ ನಿಷ್ಠೆಯಿಂದ ಶ್ರದ್ಧೆಯಿಂದ ಭಗವಂತನ ಮೇಲೆ ಮನಸ್ಸನ್ನು ಕೇಂದ್ರೀಕರವಾಗಿ ಮಾಡ್ತಾರೆ. ಮತ್ತು ಪೂಜೆ ವ್ರತಗಳು ಮಾಡ್ತಾನೆ ಇರ್ತಾರೆ. ಅಂದರೆ ಇವರು ಪರ್ಟಿಕ್ಯುಲರ್ ಆಗಿ ಅದೃಷ್ಟವಂತರು ಕುಟುಂಬಕ್ಕೆ ಅಂತಲೇ ಹೇಳ್ಬಹುದು. ಯಾಕೆ ಅಂದರೆ ಅದೃಷ್ಟ ಅನ್ನೋದು ಇವರಿಂದ ಬರ್ತಾ ಇರುತ್ತೆ ಮನೆಯಲ್ಲಿ.
ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.